ಇದು ಒಂದು ಮಾಡಿದವ್ರಿಗೆ ಒಂದು ದಿವ್ಯಾನುಗ್ರಹ ಆಗುತ್ತೆ, ಇಲ್ಲ ಅವರು ಹುಚ್ಚರಾಗಿ ಅಲ್ದಾಡ್ತಾರೆ.
ಈ ಸಾಧನೆನ ಇವಾಗ ಯಾರಾದ್ರೂ ಒಬ್ರು ಮಾಡ್ತಿದ್ರೆ, ಅದು ಪ್ರಯೋಗ ಮಾಡ್ತಿದ್ರೆ, ಅದು ನೋಡ್ಲೂಬಾರ್ದು ಅಂತಾರೆ. ನೋಡ್ದೋದು ಎಫೆಕ್ಟ್ ಏನಾದ್ರು ಆಗತ್ತಾ?
ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ. ಈ ಸುದ್ದು ಸಾಕ್ಷಾತ್ ಪರಮೇಶ್ವರ ಈಶ್ವರ ಈ ತಂತ್ರ ವಿಧಾನದಲ್ಲಿ ಇರುವಂತಹ ಒಂದು ತಂತ್ರವಿದ್ಯೆಯ ಮೂಲಕ ತಿಳಿಸಿರುವಂಥದ್ದು. ಒಂದು ಶವಕ್ಕೆ ಬಹಳ ವರ್ಷಗಳಿಂದ ವೇಟ್ ಮಾಡ್ತಾ ಇರ್ತಾರೆ. ಬಹಳ ಘೋರವಾಗಿರುತ್ತದಲ್ಲ, ನೋಡೋದಕ್ಕೂ ಕೂಡ ವಿಚಿತ್ರ ಅನಿಸುತ್ತೆ.
ಇವಾಗ ಶವ ಸಾಧನೆ ಮಾಡೋರು ಅವರ ವೈಯಕ್ತಿಕವಾಗಿ ಏನಾದ್ರು ಪ್ರಯೋಜನ ಪಡ್ಕೊಳಕ, ಇಲ್ಲ ಅಂತ ಅಂದ್ರೆ ಯಾರಿಗಾದ್ರೂ ಒಂದು ಸಹಾಯ ಮಾಡೋದಕ್ಕೋಸ್ಕರ ಮಾಡ್ಬೋದು. ಏನ್ ಫಲಗಳು ಸಿಗತ್ತೆ?
ಈ ರೀತಿಯಾದಂಥ ವಶಗಳನ್ನು ಸಾಧನೆ ಮಾಡ್ಕೋಬೇಕಾಗುತ್ತೆ.
ಗುರುಗಳೇ, ಯಾರೋ ಒಬ್ಬ ವ್ಯಕ್ತಿ ಇವಾಗ ಶವ ಮಾಡಬೇಕು ಅಂತ ಅಂದ್ರೆ ಅವ್ರ ಪ್ರಿಪ್ರೇಷನ್ ಹೆಂಗಿರತ್ತೆ ಅಂತ
ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಪದ್ಧತಿಗಳನ್ನು ಯಾರೂ ಕೂಡ ಮಾಡಬಾರದು, ಮಾಡಬೇಡಿ.
ಇವತ್ತಿನ ಟಾಪಿಕ್ ಬಂದು ಶವ ಸಾಧನೆ. ಇದನ್ನು ತಮಾಷೆಗೂ ಮಾಡುವಂತಹ ಯೋಚನೆನೂ ಮಾಡೋಕ್ಕೋಗ್ಬೇಡಿ. ಶವ ಸಾಧನೆ ಅಂದ್ರೇನು, ಅದನ್ನು ಸ್ಮಶಾನದಲ್ಲೇ ಯಾಕೆ ಮಾಡ್ತಾರೆ, ಮತ್ತು ಇದನ್ನು ಕೇವಲ ಒಬ್ಬ ತುಂಬ ಸಿದ್ಧಿ ಇರುವಂತಹ ಗುರು ದೀಕ್ಷೆ ಪಡೆದಿರುವಂತಹ ತಾಂತ್ರಿಕರು ಮಾತ್ರ ಯಾಕೆ ಮಾಡಬೇಕು, ಜೊತೆಗೇನೆ ಈ ಒಂದು ಶವ ಸಾಧನೆ ಬಂದು ಏನು ಪ್ರಯೋಜನಗಳನ್ನ ಕೊಡುತ್ತೆ, ಏನು ಅಪಪ್ರಯೋಜನಗಳಿದೆ, ಮತ್ತು ಸಾಮಾನ್ಯ ಜನರು ಈ ಒಂದು ಸಾಧನೆನ ಮಾಡೋದಾಗಿರಲಿ ನೋಡಲೂಬಾರ್ದು ಅಂತ ತಂತ್ರಶಾಸ್ತ್ರ ಹೇಳುತ್ತೆ. ಇದರ ಒಂದು ಮಹತ್ವ ಏನು, ಇದನ್ನು ಶಿವನೇ ಗೌಳಾಚಾರದಲ್ಲಿ ಬರುವಂತಹ ಈ ಒಂದು ಪ್ರಯೋಗ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಕೊಡುತ್ತೆ ಅಂತ ನಿಮಗೆ ಗೊತ್ತಾ? ಇವತ್ತು ಈ ಒಂದು ವಿಚಾರಗಳನ್ನ ನಮಗೆ ತಿಳಿಸ್ಕೊಡೋದಕ್ಕೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿಯವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಗುರುಗಳೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ. ತಾವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಭಗವತಿ ಆಶೀರ್ವಾದ. ಗುರುಗಳೇ, ಶವ ಸಾಧನೆ ಅನ್ನುವಂತಹ ಒಂದು ಹೆಸರು ಕೇಳಿದ್ರೇನೆ ಒಂದು ಸ್ವಲ್ಪ ಯಾರ ಮನಸ್ಸಲ್ಲೇ ಆಗಲಿ ಭಯ ಬರುತ್ತೆ.
ಹೌದು ನೋಡಿ, ಫಸ್ಟ್ ಆಫ್ ಆಲ್ ಈ ಶವ ಸಾಧನೆ, ಶವದ ಮೇಲೆ ಕುಂತು ಮಾಡುವಂತಹ ಸಾಧನೆಯೇ ಶವ ಸಾಧನೆ.
ಏನಿದು ಶವ ಸಾಧನೆ?
ಈ ಶವ ಸಾಧನೆ ಅನ್ನುವಂಥದ್ದು ಸಾಕ್ಷಾತ್ ಪರಮೇಶ್ವರ ಈಶ್ವರ ಈ ತಂತ್ರವಿಧಾನದಲ್ಲಿ ಇರುವಂತಹ ಒಂದು ತಂತ್ರವಿದ್ಯೆಯ ಮೂಲಕ ತಿಳಿಸಿರುವಂಥದ್ದು. ಇದೆಲ್ಲ ಮಾಡುವಂಥದ್ದು ಮೇಲ್ವರ್ಗದ ತಾಂತ್ರಿಕರು ಅಂತ ಹೇಳ್ತೀವಿ. ಅಂದರೆ ಮೇಲ್ವರ್ಗದವರು ಅಂತ ಹೇಳಿದ್ರೆ ಈ ಕಪಾಲಿಕರು, ನಾಗಸಾಧುಗಳು, ಅಘೋರಿಗಳು ಅಂತ ಯಾರು ಕರಿತೀವಲ್ಲ, ಈ ಥರ ಕ್ಷುದ್ರ ವಿದ್ಯೆಯ ಪ್ರಯೋಗವನ್ನು ಯಾರು ಮಾಡ್ತಾರಲ್ಲ, ಈ ಮಾರಣ ಪ್ರಯೋಗಗಳನ್ನು ಯಾರು ಮಾಡ್ತಾರಲ್ಲ, ಅಂಥವರು ಈ ಶವಸಾಧನೆಗಳನ್ನು ಮಾಡ್ತಾರೆ. ಶವಸಾಧನೆಗಳನ್ನು ನಾವು ಕೂಡ ನೋಡಿದ್ದೀವಿ.
ಇದು ಬಹಳ ಹೆಚ್ಚಾಗಿ ಕಂಡುಬರುವಂಥದ್ದು ನಮ್ಮ ಉತ್ತರ ಭಾರತದಲ್ಲಿ, ಬನಾರಸಲ್ಲಾಗಿರಬಹುದು ಅಥವಾ ಕಾಶಿಯಲ್ಲಾಗಿರಬಹುದು. ಈ ಥರ ನಮ್ಮ ಕರ್ನಾಟಕದಲ್ಲೂ ಕೆಲವೊಂದು ಜಾಗ ಇದೆ ಮತ್ತು ಕೇರಳದಲ್ಲೂ ಕೂಡ ಈ ಶವ ಸಾಧನ ಪದ್ಧತಿ ನಡೆಯುತ್ತೆ ಮತ್ತು ಕಾಮಾಖ್ಯ ಕ್ಷೇತ್ರದಲ್ಲೂ ಕೂಡ ಈ ಪದ್ಧತಿಗಳೆಲ್ಲ ಅನುಷ್ಠಾನ ಇದೆ. ಒಂದು ಈ ಶವ ಸಾಧನೆ ಪದ್ಧತಿ ಅನ್ನುವಂಥದ್ದು ಬಹಳ ವಿಚಿತ್ರ, ವಿಶೇಷವಾಗಿರುವಂಥದ್ದು.
ಯಾಕೆ
ವಿಚಿತ್ರ ಯಾತಕ್ಕೆ ಅಂತ ಹೇಳಿದ್ರೆ ಎಲ್ಲರೂ ಮಾಡೋದಕ್ಕಾಗಲ್ಲ ಇದನ್ನು. ಇದು ಒಂದು ಮಾಡಿದವ್ರಿಗೆ ಒಂದು ದಿವ್ಯಾನುಗ್ರಹ ಆಗುತ್ತೆ, ಇಲ್ಲ ಅವರು ಹುಚ್ಚರಾಗಿ ಅಲ್ದಾಡ್ತಾರೆ.
ಎರಡೇ ಚಾನ್ಸ್.
ಎರಡೇ. ಒಂದು ಒಲಿದ್ರೆ ಬಹಳ ಬ್ರಹ್ಮಜ್ಞಾನ ಒಲಿಬೇಕು, ಇಲ್ಲ ಅವರು ಹುಚ್ಚರಾಗಿ ಅವ್ರ ಜೀವನ ಕಳ್ಕೋಬೇಕಾಗುತ್ತೆ.
ಇದು ತುಂಬಾ ರಿಸ್ಕ್ ಅಲ್ವಾ ಇದು?
100%. ಅದಕ್ಕೇನೆ ಇದು ಯಾರು ಕೂಡ ಮಾಡೋದಕ್ಕೆ ಹೋಗಲ್ಲ. ಇದು ಮಾಡುವಂತಹ ಪದ್ಧತಿ ಮೇಲ್ವರ್ಗದ ತಾಂತ್ರಿಕರು ಯಾರು ಸಪ್ತಚಕ್ರವನ್ನು ಆಕ್ಟಿವ್ ಮಾಡಿಕೊಂಡು ಸಂಪೂರ್ಣವಾಗಿ ಮಂತ್ರ ದೀಕ್ಷೆ ತಗೊಂಡು ಆ ಮಂತ್ರವನ್ನು ನಿಗ್ರಹದಲ್ಲಿಟ್ಟುಕೊಂಡು ಕೆಲವೊಂದು ಸಾಧನೆಗಳನ್ನು ಮಾಡಿ, ಈಗ ಕೆಲವೊಂದು ಪಿಶಾಚಿಗಳನ್ನು ವಶ ಮಾಡಿಕೊಂಡು ಯಾರು ಈ ವರ್ಗದ ತಾಂತ್ರಿಕರು ಇರ್ತಾರಲ್ಲ ಅಂಥವರು ಈ ಶವಸಾಧನ ಪದ್ಧತಿಯನ್ನು ಮಾಡ್ತಾರೆ.
ಹಾಗಿದ್ರೆ ನೀವು ಹೇಳೋ ಪ್ರಕಾರ ತಂತ್ರ ದೀಕ್ಷೆನ ತಗೊಂಡು ಸಾಕಷ್ಟು ವರ್ಷಗಳ ಕಾಲ ಸಾಧನೆಗಳನ್ನ ಮಾಡಿ ಎಲ್ಲ ರೀತಿಯ ಒಂದು ಪಾಂಡಿತ್ಯವನ್ನು ಹೊಂದಿ ಮೇಲ್ವರ್ಗದ ತಾಂತ್ರಿಕರು ಅನ್ನಿಸ್ಕೊಂಡಾದ ಮೇಲೆ ಮಾಡುವಂತಹ ಸಾಧನೆ ಇದು.
ಹೌದು. ಮತ್ತಿನ್ನೊಂದು ಏನಂತ ಹೇಳಿದ್ರೆ, ಈ ಶವ ಸಾಧನೆಗೆ ಬಹಳ ವರ್ಷಗಳಿಂದ ಅವ್ರು ವೆಯ್ಟ್ ಮಾಡ್ತಾ ಇರ್ತಾರೆ.
ಹೌದಾ?
ಹೌದು, ಒಂದು ಶವಕ್ಕೆ ಬಹಳ ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇರ್ತಾರೆ.
ಗುರುಣ್ಣ, ಶವ ಅಂತ ಅಂದ್ರಲ್ಲ, ಈಗೆಲ್ಲ ಗೌರ್ಮೆಂಟ್ ತುಂಬ ಸ್ಟ್ರಿಕ್ಟ್ ಮಾಡಿದೆ ಒಂದು. ಆಮೇಲೆ ಯಾವ ಶವ ಬೇಕಾದರೂ ಆಗುತ್ತಾ? Because ನಾವು ಭೈರವ ಪ್ರಯೋಗ ಅಲ್ಲಿ ಮಾತಾಡಬೇಕಾದ್ರೆ ತಂತ್ರ ಪ್ರಯೋಗ ಅಲ್ಲಿ ಆ ತಿಥಿ ನಕ್ಷತ್ರ ಅಥವಾ ಅಮಾವಾಸ್ಯೆ ದಿನ ಸತ್ತಿರೋ ನಾಯೇ ಆಗಬೇಕು, ಕಪ್ಪು ನಾಯಿ ಆಗಿರ್ಬೇಕು ಅಂತ ಹೇಳಿದ್ರೆ, ಸೊ ಅದಕ್ಕೆ ಈ ಥರ ಈ ಶವ ಸಾಧನೆಗೆ ಶವ ಯಾವುದಾದ್ರೂ ನಡೆಯತ್ತಾ ಅಥವಾ ಅದಕ್ಕೆ ಅಂತ ಸ್ಪೆಸಿಫಿಕ್ ಡೀಟೇಲ್ಸ್ ಏನಾದ್ರು ಇದೆಯಾ?
ಸಾಧನೆಗಳಿಗೆ ಈ ಶವ ಸಾಧನೆ ಮಾಡಬೇಕಂದ್ರೆ ಶವ ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ವಸ್ತು. ಅಂದರೆ ಈಗ ನಾವು ಹೇಗೆ ಒಂದು ಕ್ಷೇತ್ರದಲ್ಲಿ ಕುಂತು ಪೂಜೆ ಮಾಡ್ತೀವೋ, ಅಘೋರಿಗಳಿಗೆ ಸಾಧನೆ ಆಗಬೇಕು ಅಂದರೆ ಅದೇ ರೀತಿಯಾದಂಥ ವಾತಾವರಣ, ಜಾಗ ಮತ್ತು ಪಂಚಭೂತಗಳು ಬಹಳ ಇಂಪಾರ್ಟೆಂಟು. ಈಗ ಒಬ್ಬ ವ್ಯಕ್ತಿಯ ಮರಣ ಹೊಂದಿದ್ದಂತಹ ಗಳಿಗೆ, ನಕ್ಷತ್ರ, ಕಾಲ, ತಿಥಿ ಇದೆಲ್ಲನೂ ಕೂಡ ಆ ಶವಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಆ ವ್ಯಕ್ತಿ ಯಾವ ಗಳಿಗೆಯಲ್ಲಿ ಮರಣ ಹೊಂದಿರ್ತಾನಲ್ಲ, ಈಗ ಎಕ್ಸಾಂಪಲ್ ಅಮಾವಾಸ್ಯೆ, ಅಮಾವಾಸ್ಯೆ ಎಲ್ಲ ದಿನವೂ ಬರುತ್ತೆ ಅಮಾವಾಸ್ಯೆ. ಆದರೆ ಭಾಳ ಶ್ರೇಷ್ಠವಾಗಿರುವಂಥ ಅಮಾವಾಸ್ಯೆ ಯಾವಾಗ? ಭಾನುವಾರ ಬರುವಂಥ ಅಮಾವಾಸ್ಯೆ ಬಹಳ ಸ್ಟ್ರಾಂಗ್ ಅಮಾವಾಸ್ಯೆ ಅವತ್ತು. ಆ ದಿನ ಏನಾದರೂ ಗ್ರಹಣ ಬಂತು, ಗ್ರಹಣ ಕಾಲದಲ್ಲಿ ಬಂತು ಮರಣ, ಆ ವ್ಯಕ್ತಿ ಆಕಸ್ಮಿಕವಾಗಿ ಸತ್ತ ಅಂದರೆ ಯಾವುದೋ ಒಂದು ಆಕಸ್ಮಿಕ ಅಂತ ಹೇಳಿದ್ರೆ ಕುಂತಿರೋ ಜಾಗದಲ್ಲಿ ಸಾಯ್ತಾನೆ, ಅಥವಾ ಏನಾದರೂ ದುರ್ಮರಣ ಆಗಿರುತ್ತೆ ಇಂಥದ್ದಕ್ಕೆ. ಈಗ ಆಕ್ಸಿಡೆಂಟ್ ಆಗಿ ಸಾಯ್ತಾರೆ ಗೊತ್ತಾ, ಅಂಥ ಶವಗಳೆಲ್ಲ ಪರಿಗಣನೆ ಆಗುವುದಿಲ್ಲ.
ಓಕೆ, ಆಕಸ್ಮಿಕವಾಗಿ
ಆಕಸ್ಮಿಕವಾಗಿ ಮರಣ. ಮತ್ತು ಈ ಸೂಸೈಡ್ ಮಾಡ್ಕೊಂಡಿರ್ತಾರಲ್ಲ, ಅಂಥವ್ರು ಕೂಡ ಶವಗಳು ಆಗೋದಿಲ್ಲ.
ಓಕೆ, ಒಂದು ನ್ಯಾಚುರಲ್ ಇರಬೇಕು, ಇಲ್ಲ ಆಕಸ್ಮಿಕವಾಗಿ.
ಆಕಸ್ಮಿಕ ಮರಣ ಆಗಿರಬೇಕು ಇಂಥದ್ದು, ಆಯಿತಾ? ಇಂತಹ ಶವಗಳಿಗೆ ಬಹಳ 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 ವೆಯ್ಟ್ ಮಾಡ್ತಾ ಇರ್ತಾರೆ. ಸ್ಮಶಾನದಲ್ಲಿ ಕುಂತು ಅಂಥ ಶವಗಳಿಗೆ ಹೋಗಿ ಅಲ್ಲೇ ಹೋಗಿ ಕೇಳ್ತಾರೆ, ಯಾವಾಗ ಸತ್ತಿದ್ದು, ಯಾವ ದಿನ ಸತ್ತಿದ್ದು, ಯಾವ ಗಳಿಗೆ ಸತ್ತಿರೋದು ಅಂತೇಳಿ. ಅದೆಲ್ಲ ಕೇಳಿ ಸರಿ ಅಂತೇಳಿ ಯಾವಾಗ ಆ ಶವವನ್ನು ಯಾವಾಗ ಅವರು ಆಹುತಿ ಕೊಡ್ತಾರಲ್ಲ, ಅವರು ಎಲ್ಲ ಹೋಗಾದ್ಮೇಲೆ ಆ ಶವವನ್ನು ತಂದು ಆ ಶವದ ಮೇಲೆ ಕುಂತು ಕೆಲವೊಂದು ಮಂಡಲಗಳನ್ನು ಹಾಕ್ತಾರೆ, ದಿಗ್ಬಂಧನ ಹಾಕ್ತಾರೆ. ದಿಗ್ಬಂಧನ ಮಾಡಿ ಆ ಶವದ ಮೇಲೆ ಕುಂತು ಮಾಡುವಂಥ ಸಾಧನೆ.
ದಿಗ್ಬಂಧನ ಏನಕ್ಕೆ ಅಂತಂದ್ರೆ ಬೇರೆ ಯಾವುದೇ ಪಿಶಾಚಿಗಳು ತೊಂದರೆ ಕೊಡಲೇ
ಈಗ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಂದು ಪಂಚಭೂತಗಳಲ್ಲಿ ಕೆಲವೊಂದು ಅಷ್ಟಪ್ರೇತಗಳು ಅಂತ ಹೇಳ್ತೀವಿ.
ಅಷ್ಟಪ್ರೇತಗಳು.
ಹೌದು, ಅಷ್ಟಪ್ರೇತಗಳು, ಪಂಚಪ್ರೇತಗಳು, ಆಯಿತಾ. ಕೆಲವೊಂದು ಪಿಶಾಚಿಗಳನ್ನು ಆವಾಹನೆಗಳನ್ನು ಮಾಡ್ತಾ ಇರ್ತಾರೆ ಅವರು, ಮಂತ್ರದೀಕ್ಷೆ ಮೂಲಕ ಮಾಡ್ತಾ ಇರುವಂಥದ್ದು. ಇದೆಲ್ಲನೂ ಮಾಡುವಂಥ ಸಮಯದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಈಗ ಒಂದು ಸಾಧನೆ ಮಾಡಬೇಕಾದ್ರೆ ಡಿಸ್ಟರ್ಬ್ ಆಗಬಾರ್ದಲ್ಲ, ಅದಕ್ಕೋಸ್ಕರ ದಿಗ್ಬಂಧನ ಹಾಕಿ ಸಂಪೂರ್ಣವಾಗಿ ಅವರ ಬಂದೋಬಸ್ತು ಮಾಡುವಂಥ ಸಾಧನೆ ಅದು. ಬಹಳ ಘೋರವಾಗಿರುತ್ತದಲ್ಲ, ನೋಡೋದಕ್ಕೂ ಕೂಡ ವಿಚಿತ್ರ ಅನಿಸುತ್ತೆ,
ಓಕೆ,
ಅಷ್ಟು ಘೋರವಾಗಿರುವಂಥ ಸಾಧನೆ ಅದು.
ಓಕೆ, ಸೊ ಈಗ ಇದರ ಪ್ರಯೋಜನ ಬಂದು ಇವಾಗ ಶವ ಸಾಧನೆ ಮಾಡೋರು ಅವರ ವೈಯಕ್ತಿಕವಾಗಿ ಏನಾದ್ರು ಪ್ರಯೋಜನ ಪಡ್ಕೊಳಕ, ಇಲ್ಲ ಅಂತ ಅಂದರೆ ಯಾರಿಗಾದ್ರೂ ಒಂದು ಸಹಾಯ ಮಾಡೋದಕ್ಕೋಸ್ಕರನು ಮಾಡ್ಬೋದು. ಏನು ಫಲಗಳು ಸಿಗತ್ತೆ? ಫಸ್ಟ್ ಆಫ್ ಆಲ್ ಶವ ಸಾಧನೆ ಯಾಕೆ ಮಾಡ್ತಾರೆ?
ಒಂದು ಈ ಶವ ಸಾಧನೆ ಮಾಡುವಂಥದ್ದು ಒಂದು ಬ್ರಹ್ಮಜ್ಞಾನಕ್ಕೆ, ತಂತ್ರ ಸಾಧನೆಯನ್ನು ಬ್ರಹ್ಮಜ್ಞಾನಕ್ಕೆ ಒಂದು. ಎರಡನೇದು ದಿವ್ಯಜ್ಞಾನ ಅಂತ ಹೇಳ್ತೀವಿ, ಮುಂದೆ ಆಗುವಂಥ ಜ್ಞಾನವನ್ನು ಸಾಧನೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಕೆಲವೊಂದು ವಶಗಳನ್ನು ಮಾಡ್ಕೊಳ್ಳೋದಕ್ಕೆ, ಮಂತ್ರವಶ, ತಂತ್ರವಶ, ಈ ರೀತಿಯಾದಂಥ ವಶಗಳನ್ನು ಸಾಧನೆ ಮಾಡ್ಕೋಬೇಕಾಗುತ್ತೆ ಅವರು. ಒಂದು ಮಂತ್ರವನ್ನು ವಶ ಮಾಡ್ಕೋದು ಹೇಗೆ ಅಂತ ಹೇಳಿದ್ರೆ, ಈಗ ನೀವೊಂದು ಮಂತ್ರ ದೀಕ್ಷೆ ಕೊಟ್ಟಿರ್ತಾರೆ ಗುರುಗಳು ನಿಮಗೆ, ಯಾವುದು ಭೈರವ ಮಂತ್ರ ದೀಕ್ಷೆ ಅಥವಾ ಕಾಳಿ ಮಂತ್ರ ದೀಕ್ಷೆ ಕೊಟ್ಟಿರ್ತಾರೆ. ಆ ಮಂತ್ರ ದೀಕ್ಷೆ ಆಗಬೇಕು ಅಂದರೆ ಶವದ ಮೇಲೆ ಕುಂತು ಸಾಧನೆ ಮಾಡಬೇಕು. ಆದರೆ ಎಲ್ಲರೂ ಮಾಡೋದಕ್ಕಾಗಲ್ಲ. ನಾನು ಹೇಳಿದ್ದನ್ನ ಮೇಲ್ವರ್ಗದ ತಾಂತ್ರಿಕರು ಮಾತ್ರ ಈ ಸಾಧನೆಯನ್ನು ಮಾಡಬೇಕಾಗುತ್ತೆ.
ಇದು ಮೇಲ್ವರ್ಗದವರು ಮಧ್ಯಮ ಕೆಳವರು ತಾಂತ್ರಿಕ ಅಂದರೆ ಹೇಗೆ ಡಿವೈಡ್ ಆಗುತ್ತೆ?
ಈಗ ಒಂದು ಉನ್ನತವಾಗಿರುವಂಥ ಸಾಧನೆ ಮಾಡಿರ್ತಾರಲ್ಲ, ಬಹಳ ವರ್ಷಗಳಿಂದ ಮೊದಲು ಹಂತ ಹಂತವಾಗಿ ಹಂತ ಹಂತವಾಗಿ ಸ್ತಂಭನ, ಮಾರಣ, ಉಚ್ಚಾಟನ, ವಶೀಕರಣ, ಮೋಹನ ಇಂಥ ವಿದ್ಯೆಗಳನ್ನು ಉತ್ತುಂಗದ ಮಟ್ಟದಲ್ಲಿ ಕಲ್ತಿರ್ತಾರೆ. ಅವರು ಒಂದು ದೇಹ ದಂಡಿಸಿರ್ತಾರೆ, ಒಂದು ಮನಸ್ಸು ನಿಗ್ರಹದಲ್ಲಿರುತ್ತೆ, ಮತ್ತು ಅವರಿಗೆ ಲೌಕಿಕ ಪ್ರಪಂಚ ಜ್ಞಾನ ಇರೋದಿಲ್ಲ, ಅವರಿಗೆ ಆಸಕ್ತಿ ಇರೋದಿಲ್ಲ.
ಆಸಕ್ತಿ ಇರಲ್ಲ,
ಈ ಕೋಟಿ ತಂದಿಟ್ಟರೂ ಕೂಡ ಅವರು ಯಾವುದೇ ರೀತಿಯಾದಂಥ ಹಣದ ಮೇಲೆ ವ್ಯಾಮೋಹನೇ ಇರೋದಿಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ.
ಮನಸ್ಸು ಚಂಚಲ ಆಗಲ್ಲ,
ಅವ್ರಿಗೇನು ಬೇಕು? ಸಾಧನೆ ಮಾತ್ರ ಬೇಕು.
ಅವ್ರಿಗೆ ನಾಶ ಮಾಡೋದಕ್ಕಲ್ಲ, ಅವ್ರ ಗ್ರಹಿಕೆಗೆ.
ಬ್ರಹ್ಮಜ್ಞಾನ ಪಡ್ಕೊಳ್ಳೋದಕ್ಕೆ. ಈಗ ಶವ ಸಾಧನೆ ಅನ್ನೋದು ಒಂದು ಬ್ರಹ್ಮಜ್ಞಾನ ಬರುತ್ತೆ, ಒಂದು ವಶೀಕರಣ ಆಗುತ್ತೆ. ಸೊ ಇವಾಗ ನಾವು ಬೇರೆ ಬೇರೆ ಪ್ರಯೋಗ, ಫಾರ್ ಎಕ್ಸಾಂಪಲ್ ಇವಾಗ ಭಾನುಮತಿ ಪ್ರಯೋಗ ಇರ್ಬೋದು, ಇಲ್ಲ ಅಂತಂದರೆ ಯಾವುದೋ ಒಂದು ತುಂಬ ಘೋರವಾಗಿರೋ ಪ್ರಯೋಗದಿಂದ ಇನ್ಯಾರಿಗೋ ತೊಂದರೆಗಳ್ನು ಮಾಡ್ತಾರೆ. ಸೊ ಆ ಥರ ತೊಂದರೆನೂ ಜನರಿಗೆ, ಇನ್ನೂ ನಮ್ಮ ಯಾರೋ ಒಬ್ಬರು ಆಪೋನೆಂಟ್ಗೆ ಇನ್ಯಾರೋ ಮಾಡಿಸೋ ರೀತಿ ಆ ಥರನೇ ಏನಾದ್ರು ಮಾಡ್ಬೋದಾ?
ಒಂದು ಕೆಟ್ಟದಂತ ಇದ್ದಾಗ ಒಂದು ಒಳ್ಳೇದಿದ್ದೇ ಇರುತ್ತೆ. ಯಾವುದೇ ವಿದ್ಯೆ ಆಗಲಿ, ಈಗ ಈ ಶವಸಾಧನ ವಿದ್ಯೆ ಅಂತಲ್ಲ, ಭಾನಾಮತಿ ಪ್ರಯೋಗ ಅಂತಲ್ಲ, ಎಂಥ ಪ್ರಯೋಗ ಆಗಲಿ ಒಂದು ಒಳ್ಳೇದು ಅಂದಮೇಲೆ ಕೆಟ್ಟದ್ದು ಇರಲೇಬೇಕು. ಈ ಎರಡಕ್ಕೂ ಯೂಸ್ ಮಾಡಬಹುದು. ಮಾಡುವಂತಹ ಮಾಂತ್ರಿಕನ ಮೇಲೆ ಡಿಪೆಂಡ್
ಆಗುತ್ತೆ. ಗುರುಗಳೀಗ ಯಾರೋ ಫಾರ್ ಎಕ್ಸಾಂಪಲ್ ಒಬ್ಬರು ಒಳ್ಳೆ ವ್ಯಕ್ತಿ ಮೇಲೆ ಇನ್ಯಾರೋ ಯಾವುದೋ ಆಸ್ತಿ ವಿಚಾರಕ್ಕೋ ಇನ್ಯಾವುದೋ ವಿಚಾರಕ್ಕೆ ಇನ್ಯಾರೋ ಈ ಶವ ಸಾಧನೆ ಮುಖಾಂತರ ಏನೋ ಮಾಡಿಸಿರ್ತಾರೆ ಒಬ್ರಿಗೆ, ಇವ್ರಿಗೆ ಎಫೆಕ್ಟ್ ಆಗ್ತಿರೋ ಒಂದು ಕಾಲಕ್ಕೆ ಅದನ್ನು ತೆಗಿಬೇಕು ಅಂತ ಅಂತ ಅಂದರೆ ಶವ ಸಾಧನೆ ಮುಖಾಂತರನೇ ಆಗುತ್ತೆ ಅಥವಾ ಪ್ರತ್ಯಂಗಿರ ದೇವಿತನೇ ಮಾಡಬೇಕಾ?
ಇದೇ ರೀತಿಯಾದಂಥ ವಿಚಾರ ನಮ್ಮಲ್ಲೂ ಕೂಡ ಬಂದಿತ್ತು. ಆ್ಯಕ್ಚುಲಿ ಇವರು ಇರುವಂಥದ್ದು, ಇವರ ತಂದೆ ತಾಯಿ ಎಲ್ಲ ಇರುವಂಥದ್ದು ಕೂಡ ಬೆಂಗಳೂರಲ್ಲಿ. ಮಗ ಬಂದು ಫಾರಿನಲ್ಲಿ ಸೆಟಲ್ ಆಗಿದ್ದಾನೆ, ಒಳ್ಳೆ ವಿದ್ಯಾಭ್ಯಾಸ ಮಾಡಿದ್ದಾನೆ, ಒಳ್ಳೆ ಜಾಬು, ಅಲ್ಲೇ ಅವನಿಗೆ ನಾಗರಿಕ ಅನ್ನುವಂಥದ್ದು ಒಂದು ಸರ್ಟಿಫಿಕೇಟ್ ಕೂಡ ಇತ್ತು, ಅಲ್ಲೇ ಸೆಟಲ್ ಆಗಿರುವಂಥ ವ್ಯಕ್ತಿ. ಆದರೆ ಇವರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ದಾಯಾದಿ ಕಲಹ,
ಆಸ್ತಿ ವಿಚಾರಕ್ಕೆ
ದಾಯಾದಿ ಕಲಹ ಏನಾಗಿದೆ, ಇವ್ರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಇವನಿಗೆ ಗೊತ್ತಿಲ್ಲ ವಿಚಾರ. ಅದು ಕ್ಷುಲ್ಲಕ ಬುದ್ಧಿಗಳು ದಾಯಾದಿಗಳಲ್ಲಿ ಈಗ ಹುಡ್ತಾ ಹುಡ್ತಾ ಅಣ್ಣ ತಮ್ಮಂದಿರು, ಬೆಳೀತಾ ಬೆಳೀತಾ ದಾಯಾದಿಗಳು. ಹಣದ ವಿಚಾರಕ್ಕೋಸ್ಕರ, ಆಸ್ತಿ ವಿಚಾರಕ್ಕೋಸ್ಕರ ಕೆಲವೊಂದು ಶುದ್ರ ಪ್ರಯೋಗಗಳನ್ನು ಮಾಡಿದರು. ಆದರೆ ಚೆನ್ನಾಗಿದ್ದಂಥ ವ್ಯಕ್ತಿ, ಬಹಳ ಚೆನ್ನಾಗಿದ್ದಂಥ ವ್ಯಕ್ತಿ, ಆ್ಯಕ್ಟಿವ್ ಇದ್ದಂಥ ವ್ಯಕ್ತಿ, ಅವನಾಯಿತು, ಅವನ ಕೆಲಸ ಆಯಿತು, ಹೆಂಡತಿ ಮಕ್ಕಳಾಯಿತು ಅಂಥೇಳಿ ಬಹಳ ಚೆನ್ನಾಗಿದ್ದಂಥ ವ್ಯಕ್ತಿ ಸಡನ್ನಾಗಿ ಏನಾಗೋದು, ಅವು ಬರ್ತಾ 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 ಬಹಳ ವೀಕ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಮುಖದ ಮೇಲೆಲ್ಲ ಕಲೆ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಆ ವ್ಯಕ್ತಿಗೆ ಬಹಳ ಬಹಳ ಈಗ ಒಂದು ವ್ಯಕ್ತಿ ರಕ್ತಹೀನತೆ ಆದರೆ ಹೇಗಿರ್ತಾನೆ, ಅಷ್ಟು ವೀಕಾಗಿ ಆ ವ್ಯಕ್ತಿ ಮುಖ ನೋಡೋಕ್ಕೂ ಆಗಲಿಲ್ಲ. ಸಡನ್ನಾಗಿ ಅವ್ರಿಗೊಂದ್ಸತಿ ಮೈನರ್ ಹಾರ್ಟ್ ಅಟ್ಯಾಕು ಕೂಡ ಆಯಿತು. ಆ ವ್ಯಕ್ತಿ ಅವತ್ತು ಮಲಗಿರುವಂಥ ವ್ಯಕ್ತಿ ಮತ್ತೆ ಹೇಳಿಲ್ಲ, ಹಾಸ್ಪಿಟಲ್ಲೇ ಇದ್ದ, ಪ್ರಜ್ಞಾಹೀನ ವ್ಯವಸ್ಥೆಗೆ ಹೋಗಿದ್ದ. ಏನಾಗಿದೆ ಅಂಥೇಳಿ ಪಾಪ ಎಲ್ಲ ಹಾಸ್ಪಿಟಲ್ಲು ತೋರಿಸಿದ್ರು, ಎಲ್ಲ ಮಾಡಿದ್ರು. ಮತ್ತು ಒಂದು ಸರಿ ಕೂಡ ನಮ್ಮ ಒಂದು ವಿಚಾರಕ್ಕೆ ಬಂದರು. ಈ ರೀತಿಯಲ್ಲಿ ಗುರುಗಳೇ ಈ ಥರ ಆಗ್ತಾಯಿದೆ ಮಗನಿಗೆ, ಏನು ಮಾಡಬೇಕು ಬಿಡಬೇಕು ಗೊತ್ತಾಗ್ತಿಲ್ಲ ಅನ್ನುವಂಥ ಲೆಕ್ಕಾಚಾರಕ್ಕೆ ಬಂದರು. ಬಂದು ಪೂರ್ಣವಾಗಿ ನಾವು ಈ ಥರ ಮಂಡಲ ಹಾಕಿ, ಪೂರ್ಣ ಅಷ್ಟಮಂಗಳ ಹಾಕಿ ಮತ್ತು ಆರೂಢ ಪ್ರಶ್ನೆಗಳನ್ನು ಹಾಕಿ ನೋಡಿದ್ರು. ಈ ರೀತಿಯಾದಂಥ ಏನು ವಿಚಾರ ಇದೆ ಅಂಥೇಳಿ ನೋಡಿದಾಗ ನಮಗೆ ಬಂದಿರುವಂಥ ವಿಚಾರ, ಇಂಥ ಪದ್ಧತಿಗಳನ್ನು ಕೇಳಿದ್ರೆ ನಮಗೆ ಆ್ಯಕ್ಚುಲಿ ಭಯ ಆಗುತ್ತೆ. ಅಂಥ ಘೋರವಾಗಿ ಮಾಡಿರುವಂಥ ಪದ್ಧತಿಗಳಿವೆಲ್ಲ. ಅಂದರೆ ನೀಚ ಪ್ರಾಣಿಗಳನ್ನು ಮೂಲಕ ಒಂದು ಆಹುತಿ ಕೊಟ್ಟು ಪ್ರೇತಗಳಿಗೆ ಆವಾಹನೆ ಮಾಡಿ ಈ ಶವಸಾಧನೆ ಮೂಲಕ ಸಂಪೂರ್ಣವಾಗಿ ಒಂದು ಮಾಂತ್ರಿಕನ ಕೈಲಿ ಮಾಡಿಸಿರುವಂಥದ್ದು ಹೌದು, ಈ ಥರ ಆಗಿದೆ ಅಂತ ಹೇಳಿದೆ.
ಮೇಲ್ವರ್ಗದ.
ಏನಾದರೂ ಮಾಡಿಕೊಡಿ ಅಂತ ಹೇಳಿದರು. ಮುಳ್ಳು ಮುಳ್ಳಿಂದನೇ ತೆಗಿಬೇಕು ಇದನ್ನು.
ಬೇರೆ ಪದ್ಧತಿಯ ಮೂಲಕ ಮಾಡೋದಕ್ಕೆ ಆಗಲ್ಲ ಇದನ್ನು.
ಪ್ರತ್ಯಂಗಿರ ದೇವಿಯಿಂದನೂ, ಕಾಮಾಖ್ಯ ದೇವಿ ಪ್ರತ್ಯಂಗಿರ ದೇವಿಯಿಂದನೂ ಆಗಲ್ಲ.
ಹೇಗೆ ಅಂತ ಹೇಳಿದ್ರೆ, ಇದನ್ನು ಒಂದೊಂದು ಪ್ರಯೋಗಕ್ಕೂ ಒಂದೊಂದು ವಿಚಾರಕ್ಕೂ ಒಂದೊಂದು ಹಂತ ಅಂತ ಇರುತ್ತೆ.
ಹ್ಮ್
ಇವಾಗ ಶವ ಸಾಧನೆ ಪದ್ಧತಿಯನ್ನು ಮಾಡಿದಾಗ ಆ ವ್ಯಕ್ತಿ ಶವ ಆಗಲಿ ಅಂತಲೇ ಮಾಡುವಂಥದ್ದು, ಅರ್ಥ ಆಯ್ತಾ?
ಹ್ಮ್
ಅವನ ವಂಶ ನಿರ್ವಂಶ ಆಗಲಿ ಅಂತಲೇ ಮಾಡುವಂಥದ್ದು.
ಹ್ಮ್
ಯಾಕೆಂದರೆ ಆ ದೋಷ ಅವನ ಮಕ್ಕಳಿಗೂ ಕಾಡುತ್ತೆ, ಅದು ಹಾಗೆ ಸುಮ್ಮನೆ ಹೋಗುವಂಥದ್ದಲ್ಲ.
ಹ್ಮ್ ಹ್ಮ್
ಈ ಕಾರಣಕ್ಕೋಸ್ಕರ ಪೂರ್ಣವಾಗಿ ನೋಡಿದಾಗ ಇದಕ್ಕೆ ಏನೇನು ಪದ್ಧತಿ ವಿಧಿವಿಧಾನಗಳನ್ನು ಮಾಡಿ ಸಂಪೂರ್ಣವಾದಂಥ ರೀತಿಯಲ್ಲಿ ನಾವು ಮಾಡಿಕೊಟ್ಟು ಈಗಲೂ ಕೂಡ ಬಹಳ ಅದ್ಭುತವಾಗಿದ್ದಾರೆ, ಬಹಳ ಚೆನ್ನಾಗಿದ್ದಾರೆ, ಸುಖೀ ಕುಟುಂಬವಾಗಿ ಜೀವನ ನಡೆಸ್ತಾ ಇದ್ದಾರೆ.
ಹ್ಮ್ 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 ಓಕೆ
ಇವಾಗಲೂ ಕೂಡ ನೆನೆಸ್ತಾರೆ, ಗುರುಗಳೇ ನನ್ನದೇನಿಲ್ಲ, ಆ ತಾಯಿ ಭಗವತಿ ಆಶೀರ್ವಾದ ಅಷ್ಟೇ.
ಓಕೆ. ಈ ಸಾಧನೆನ ಇವಾಗ ಯಾರಾದರೂ ಒಬ್ರು ಮಾಡ್ತಿದ್ರೆ ಅಥವಾ ಪ್ರಯೋಗ ಮಾಡ್ತಿದ್ರೆ ಅದು ನೋಡ್ಲೂಬಾರ್ದು ಅಂತಾರೆ. ನೋಡ್ದೋದು ಎಫೆಕ್ಟ್ ಏನಾದ್ರು ಆಗತ್ತಾ?
ಖಂಡಿತವಾಗಲೂ ಎಫೆಕ್ಟ್ ಆಗುತ್ತೆ.
ಓಕೆ.
ಆ ವ್ಯಕ್ತಿ ಸ್ಟ್ರಾಂಗ್ ಪರ್ಸನ್ ಆಗಿದ್ರೆ ಏನೂ ನಾಟೋದಿಲ್ಲ.
ಹ್ಮ್
ಒಬ್ಬ ವೀಕ್ ಪರ್ಸೆಂಟು ಅಂದರೆ ಅವ್ರು ನೋಡೋದಕ್ಕೆ ಭಾಳ ಸ್ಟ್ರಾಂಗ್ ಆಗಿರ್ತಾನೆ, ಆದರೆ ಒಳಗಡೆ ಬಹಳ ವೀಕ್ ಆಗಿರ್ತಾನೆ ಆ ವ್ಯಕ್ತಿ.
ಹ್ಮ್
ಅಂಥ ಪರ್ಸನ್ಗಳು ನೋಡಿಬಿಟ್ರೆ, ಅಂಥ ವ್ಯಕ್ತಿಗಳನ್ನು ನೋಡಿದ್ರೆ ಬಹಳ ವ್ಯಕ್ತಿಗೆ ತೊಂದರೆ ಆಗುತ್ತೆ, 100% ತೊಂದರೆ ಆಗುತ್ತೆ.
ತೊಂದರೆ ಆಗೇ ಆಗತ್ತೆ. ಓಕೆ. ಗುರುಗಳೇ, ಯಾರೋ ಒಬ್ಬ ವ್ಯಕ್ತಿ ಇವಾಗ ಶವ ಸಾಧನೆ ಮಾಡಬೇಕು ಅಂತ ಅಂದರೆ ಅವ್ರ ಪ್ರಿಪ್ರೇಷನ್ ಹೆಂಗಿರತ್ತೆ ಅಂತ?
ಹ್ಞೂ ಹ್ಞೂ ಆ ವ್ಯಕ್ತಿ ಫಸ್ಟ್ ಆಫ್ ಆಲ್ ಶವ ಸಾಧನೆ ಸಿದ್ಧಿಯನ್ನು ಮಾಡ್ಕೊಂಡಿರಬೇಕು, ಆಯಿತಾ?
ಓಕೆ.
ಅವ್ನು ಸಿದ್ಧಿನೇ ಮಾಡ್ಕೊಳ್ಳದೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಶವ ಸಾಧನ ಪದ್ಧತಿಗಳನ್ನು ಯಾರೂ ಕೂಡ ಮಾಡಬಾರ್ದು, ಮಾಡಬೇಡಿ.
ಓಕೆ.
ಇದು ಮಾಡಿದವ್ರಿಗಿಂತ ಮಾಡಿಸಿದವ್ರಿಗಿಂತನೂ ಮಾಡಿದವ್ರಿಗೆ ಎಫೆಕ್ಟ್ ಇದೆ.
ಓಕೆ.
ಬಹಳ ಡೇಂಜರ್ ಪದ್ಧತಿ ಇದು. ಈ ಪದ್ಧತಿಯನ್ನು ದಯವಿಟ್ಟು ಯಾರೂ ಅನುಷ್ಠಾನ ಮಾಡಬೇಡಿ. ಇದ್ರ ಬಗ್ಗೆ ಜಾಗೃತಿ ಇರಲಿ, ತಿಳ್ಕೊಳ್ಳಿ, ಜ್ಞಾನಾರ್ಜನೆ ಬೆಳೆಸ್ಕೊಳ್ಳಿ, ದಯವಿಟ್ಟು ಉಪಯೋಗಿಸ್ಬೇಡಿ ಅಷ್ಟೇ. ಈ ಪದ್ಧತಿಯನ್ನು ಮಾಡಬೇಕಾದ್ರೆ ಕೆಲವೊಂದು ಹಂತಗಳಂತ ಇರುತ್ತೆ. ಒಂದು ಮಂಡಲ ಪೂಜೆ ಅಂತ ಇರುತ್ತೆ. ಒಂದು ಮಂಡಲ ಪೂಜೆ ಅಂದರೆ 48 ದಿನಗಳ ಕಾಲ ಮಾಡುವಂಥ ಪ್ರಯೋಗ.
ಹ್ಞೂ
ಈ ಪ್ರಯೋಗವನ್ನು 48 ದಿನಗಳ ಕಾಲ ರುದ್ರಭೂಮಿಯಲ್ಲೇ ಮಾಡುವಂಥ ಜಾಗ ಇದು, ಆಯಿತಾ?
ಹ್ಞೂ
ಮತ್ತು ಇದಕ್ಕೆ ಕೆಲವೊಂದು ಜಾತಿಯ ವನಸ್ಪತಿಗಳೆಲ್ಲ ತರಬೇಕಾಗತ್ತೆ.
ಬೇರುಗಳು ಅದೆಲ್ಲ. ಹ್ಞೂ
ತಂದು ಅದಕ್ಕೆಲ್ಲ ಸಿದ್ಧಿಗಳನ್ನು ಮಾಡಿ, ಕೆಲವೊಂದು ಗಿಡಮೂಲಿಕೆಗಳೆಲ್ಲ ತಂದು ಅದಕ್ಕೆ ಬೇಕಾಗಿರುವಂತಹ ಪೂಜಾ ವಿಧಿವಿಧಾನಗಳೆಲ್ಲ ಮಾಡಿ, ದಿಗ್ಬಂಧನ ಪ್ರಯೋಗಗಳನ್ನು ಮಾಡಿ, ಅದೆಲ್ಲನೂ ಮಾಡುವಂಥ ಪದ್ಧತಿ ಬಹಳ ದೊಡ್ಡದಿದೆ.
ಹ್ಞೂ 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 ಹ್ಞೂ
ಸಣ್ಣ ಪುಟ್ಟ ವಿಚಾರದಲ್ಲಿ ಮಾಡುವಂಥದ್ದಲ್ಲ ಇವೆಲ್ಲ.
ಹ್ಞೂ ಸೊ ಹಂತ ಹಂತವಾಗಿ ಹಂತ ಹಂತವಾಗಿ ಇದು ಮಾಡ್ತಾರೆ.
ಹೌದು,
ಸೊ ಒಂದೇನಂತ ಅಂದರೆ, ಒಂದು ಮಾಡೋಕ್ಕೆ ಹೋಗಬೇಡಿ, ನೋಡೋಕ್ಕೂ ಹೋಗಬೇಡಿ, ಮತ್ತು ಜ್ಞಾನಾರ್ಜನೆಗೆ ಬಳಸ್ಕೊಳ್ಳಿ ಅಂತ.
ಖಂಡಿತ ಇದೆ. ಜ್ಞಾನಾರ್ಜನೆ ಬೆಳೆಸ್ಕೊಳ್ಳಿ ಅಷ್ಟೇ.
ಓಕೆ ಗುರುಗಳೇ, ಇವತ್ತು ತುಂಬ ಒಂದು ಸೆನ್ಸಿಟಿವ್ ಮತ್ತು ಒಂದು ಜನರಿಗೆ ಒಂದು ಗೊತ್ತಿಲ್ಲದೆ ಇರುವಂತಹ ಟಾಪಿಕ್ ಬಗ್ಗೆ ಸಾಕಷ್ಟು ತಿಳಿಸ್ಕೊಟ್ಟಿದ್ದೀರಾ. ಇಷ್ಟೆಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.